ನಮಸ್ಕಾರ. ನಮ್ಮ ಇಂದಿನ ವಿಷಯ Cargo cult ಸೈನ್ಸ್, ಶ್ರಾದ್ದದ ಬೆಕ್ಕು ಮತ್ತು ಹುಸಿವಿಜ್ಞಾನ. ಕುರುಡು ನಂಬಿಕೆಗಳು ಹೇಗೆ ಬೆಳಿತೇವೆ ಅನ್ನೋದಕ್ಕೆ ನಮ್ಮಲ್ಲಿ ಒಂದು ಪ್ರಸಿದ್ಧವಾದ ಕಥೆ ಇದೆ. ಒಬ್ಬ ವ್ಯಕ್ತಿ ತನ್ನ ತಂದೆಯ ಶ್ರಾದ್ದದ ದಿನ ತನ್ನ ಮನೆಯಲ್ಲಿದ್ದ ಬೆಕ್ಕನ್ನು ಒಂದು ಬುಟ್ಟಿಯೊಳಗೆ ಹಾಕಿ ಮುಚ್ಚಿಡ್ತಾ ಇರ್ತಾನೆ. ಮನೆಯಲ್ಲಿ ಅಡ್ಡಾಡುವ ಬೆಕ್ಕು ಪೂಜೆಗೆ ಅಡ್ಡಿಯಾಗಬಾರ್ದು ಅನ್ನೋದು ಆತನ ಉದ್ದೇಶ ಆಗಿರುತ್ತೆ. ಇದನ್ನು ಆತನ ಮಗ ಗಮನಿಸ್ತಾನೆ. ಈ ಮಗ ತನ್ನ ತಂದೆ ಸತ್ತಾಗ ಶ್ರಾದ್ದವನ್ನು ಕೈಗೊಳ್ಳಬೇಕಾಗುತ್ತೆ. ಆಗ ಆತನ ಮನೆಯಲ್ಲಿ ಬೆಕ್ಕಿರೋದಿಲ್ಲ. ಆದ್ರಿಂದ ಆತ ಒಂದು ಬೆಕ್ಕನ್ನು ಹಿಡಿದು ತಂದು ಬುಟ್ಟಿಯೊಳಗೆ ಬಚ್ಚಿಡ್ತಾನೆ. ಯಾವುದೇ ಒಂದು ವಿಶಿಷ್ಟ ಉದ್ದೇಶಕ್ಕಾಗಿ ಮಾಡಿದಂಥ ಕೆಲಸವನ್ನ ಅದರ ಹಿನ್ನೆಲೆಯನ್ನು ಅರಿತುಕೊಳ್ಳದೆ ಆಚರಣೆಯನ್ನು ಮಾತ್ರ ಅನುಕರಣೆ ಮಾಡೋದು ಕುರುಡು ನಂಬಿಕೆಗೆ ಒಂದು ಅತ್ಯುತ್ತಮವಾದಂತಹ ಉದಾಹರಣೆ. ಇಂತಹದೇ ಕಥೆಯನ್ನ ಜಗತ್ಪ್ರಸಿದ್ಧ ಭೌತ ವಿಜ್ಞಾನಿ ರಿಚರ್ಡ್ ಫೈನ್ಮನ್ನು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಕ್ಯಾಲಿಫೋರ್ನಿಯಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂದರೆ ಕ್ಯಾಲ್ಟೆಕ್ನಲ್ಲಿ ಮಾಡಿದಂಥ ಒಂದು ಭಾಷಣದಲ್ಲಿ ವಿವರಿಸಿರ್ತಾನೆ. ಶಾಂತಸಾಗರದ ಒಂದು ಮೂಲೆಯಲ್ಲಿರುವ ಮಲಿನೇಷಿಯಾ ಪ್ರದೇಶದಲ್ಲಿ ಹಲವು ದ್ವೀಪಗಳ ಗುಂಪಿದೆ. ಹತ್ತೊಂಬತ್ತು ನೂರ ನಲವತ್ತು ಮತ್ತು ಹತ್ತೊಂಬತ್ತು ನೂರ ಐವತ್ತರ ಅವಧಿನಲ್ಲಿ ಈ ದ್ವೀಪಗಳಲ್ಲಿ ನೆಲೆಸಿದ್ದ ಮೂಲ ನಿವಾಸಿಗಳು ಒಂದು ವಿಚಿತ್ರವಾದಂಥ ಆಚರಣೆಯನ್ನು ಮಾಡ್ತಾ ಇರ್ತಾರೆ. ಅವರು ಬಯಲಿನಲ್ಲಿ ಒಂದು ಅಗಲವಾದ ಉದ್ದನೆಯ ಪಟ್ಟಿಯೊಂದನ್ನು ಮಾಡಿ ಪಟ್ಟಿಯ ಎಡಬಲ ಬದಿಗಳಿಗೆ ಕಂಬಗಳನ್ನು ಊರಿ ಅವುಗಳಿಗೆ ಪಂಜುಗಳನ್ನ ಕಟ್ತಾ ಇರ್ತಾರೆ. ಪಟ್ಟಿಯ ಒಂದು ಬದಿನಲ್ಲಿ ಬಿದಿರಿನ ಗುಡಿಸಲು ಹಾಕಿ ಅದರೊಳಗಡೆ ಒಬ್ಬ ವ್ಯಕ್ತಿಯನ್ನ ಕೂರಿಸ್ತಾ ಇರ್ತಾರೆ. ಆ ವ್ಯಕ್ತಿ ಬಿದಿರಿನ ರೆಂಬೆಗಳನ್ನ ಅಂಟಿಸಿದ ಟೋಪಿಯನ್ನ ತೊಟ್ಟು ಕಿವಿಗೆ ದಪ್ಪನೆಯ ಮರದ ಪಟ್ಟಿಗಳನ್ನ ಹಾಕೊಂಡಿರ್ತಾನೆ. ಹೀಗೆ ಮಾಡೋದ್ರಿಂದ ಆಕಾಶದಿಂದ ತಮಗೆ ನೆರವು ಮತ್ತು ನಾನಾ ಬಗೆಯ ಉಡುಗೊರೆಗಳು ಬರ್ತವೆ ಅಂತ ಆ ಜನ ನಂಬಿರ್ತಾರೆ. ಎರಡನೇ ಜಾಗತಿಕ ಯುದ್ಧದ ಸಮಯದಲ್ಲಿ ಶಾಂತಸಾಗರದ ಈ ವಲಯದಲ್ಲಿ ಹಲವಾರು ಯುದ್ಧಗಳು ನಡೆದಿರ್ತವೆ. ಆಗ ಹಲವು ದೇಶಗಳು ವಿಮಾನ ನಿಲ್ದಾಣಗಳನ್ನ ಈ ದ್ವೀಪಗಳಲ್ಲಿ ನಿರ್ಮಾಣ ಮಾಡ್ಕೊಂಡಿರ್ತವೆ. ಈ ನಿಲ್ದಾಣಗಳಲ್ಲಿ ಆಗಾಗ ಯುದ್ಧಕ್ಕೆ ಬೇಕಾದಂಥ ಸರಕು ಮತ್ತು ಆಹಾರವನ್ನು ತರುವ ವಿಮಾನಗಳು ಬಂದು ಇಳಿತಾ ಇರ್ತವೆ. ಇದನ್ನು ಗಮನಿಸಿದ ದ್ವೀಪವಾಸಿಗಳು ತಾವು ಹೀಗೆ ಮಾಡಿದರೆ ಆಕಾಶದಿಂದ ಬರುವ ದೇವತೆಗಳು ತಮ್ಮ ಪೂರ್ವಜರು ತಮಗೆ ಕಳಿಸ್ಕೊಡ್ತಕ್ಕಂಥ ಉಡುಗೊರೆಗಳನ್ನ ತಮಗೆ ನೀಡ್ತಾರೆ ಅಂತ ನಂಬಿರ್ತಾರೆ. ದ್ವೀಪವಾಸಿಗಳು ನಿಜವಾದ ವಿಮಾನ ನಿಲ್ದಾಣದಲ್ಲಿ ನಡೆಯುವಂಥ ಎಲ್ಲ ಆಚರಣೆಗಳನ್ನ ಮಾಡ್ತಾ ಇರ್ತಾರಾದ್ರೂ ಕೂಡ ಅವರಿಗೆ ಏಕೆ ಉಡುಗೊರೆಗಳು ತಮಗೆ ಬರ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇರಲ್ಲ. ಯಾಕಂದ್ರೆ ಅವರಿಗೆ ವಿಮಾನ ಅಂದ್ರೇನು, ಅದು ಹೇಗೆ ಕೆಲಸ ಮಾಡ್ತೈತೆ, ಅದರ ಹಿನ್ನೆಲೆಯಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನಗಳು ಹೇಗಿರ್ತವೆ ಅನ್ನೋದು ಯಾವುದು ತಿಳಿದಿರೋದಿಲ್ಲ. ಆಚರಣೆಗಳು ಮತ್ತು ಅವುಗಳ ಅನುಕರಣೆ ನಿಜವಾದ ಫಲವನ್ನು ಕೊಡ್ತವೆ ಅನ್ನೋದೇ ಅವರ ನಂಬಿಕೆ ಆಗಿರುತ್ತೆ. ಇದನ್ನೇ ರಿಚರ್ಡ್ ಫೈನ್ಮನ್ನು Cargo cult ಸೈನ್ಸ್ ಅಂತ ಕರೆದಿರ್ತಾನೆ. ಆಚರಣೆಗಳಲ್ಲಿ ವಿಜ್ಞಾನದಂತೆ ಕಾಣುವ ಆದರೆ ಯಾವುದೇ ಹುರುಳಿಲ್ಲದ ಅನುಕರಣೆಗಳನ್ನ ಆತಿಗೆ ಆತ ಈ ರೀತಿಯಲ್ಲಿ ಕರೆದಿರ್ತಾನೆ. ಹುಸಿ ವಿಜ್ಞಾನದ ಅಂದರೆ ಸೂಡೋ ಸೈನ್ಸ್ನ ಇನ್ನೊಂದು ರೂಪಾಂತರವೇ Cargo cult ಸೈನ್ಸ್. ಮಳೆ ಬರುವ ಹಿಂದಿನ ನೈಸರ್ಗಿಕ, ಭೌತಿಕ, ರಾಸಾಯನಿಕ ಕಾರಣಗಳನ್ನು ತಿಳಿದೆ ಹೋಮ ಹವನ ಯಜ್ಞಗಳನ್ನು ಮಾಡಿ ಮಳೆಯನ್ನು ಬರಿಸ್ತೇವೆ ಅಂತ ಹೇಳ್ತಕ್ಕಂಥ ಭಾರತೀಯ Cargo cult ಸೈನ್ಸ್ ಕೂಡ ಅದೇ ರೀತಿಯದು. Cargo cult ಸೈನ್ಸ್ ತನ್ನ ಆಚರಣೆಗೆ ವಿವರಣೆಗಿಳಿದಾಗ ಅದು ಹಲವು ವಿಚಿತ್ರ ತಿರುವುಗಳನ್ನ ತೆಗೆದುಕೊಳ್ತದೆ.
ವಿಜ್ಞಾನದ ಬಗ್ಗೆ ಸರಿಯಾಗಿ ತಿಳುವಳಿಕೆ ಇಲ್ಲದೆ ಇರೋರು ಹೊರನೋಟಕ್ಕೆ ಕಾಣುವ ಸಾಮ್ಯತೆಗಳ ಆಧಾರದ ಮೇಲೆ ವಿಜ್ಞಾನ ಮತ್ತು ಧಾರ್ಮಿಕ ನಂಬಿಕೆಗಳು ಮತ್ತು ಹೇಳಿಕೆಗಳು ಒಂದೇ ಅಂತ ಭಾವಿಸ್ತಾರೆ ಮತ್ತು ವಾದಿಸಿ ಪ್ರಚಾರವನ್ನ ಮಾಡ್ತಾರೆ. ಸ್ವಾಮಿ ವಿವೇಕಾನಂದರು ಚಾರ್ಲ್ಸ್ ಡಾರ್ವಿನ್ ವಿಕಾಸವಾದಕ್ಕಿಂತಲೂ ಪತಂಜಲಿ ಕೊಟ್ಟಿರುವ ಹೇಳಿಕೆ ಹೆಚ್ಚು ವೈಜ್ಞಾನಿಕ, ಆತನ ತಿಳುವಳಿಕೆ ಹೆಚ್ಚು ಸರಿಯಾಗಿತ್ತು. ಡಾರ್ವಿನ್ಗಿಂತ ಹದಿನೈದು ಸಾವಿರ ವರ್ಷಗಳ ಮೊದಲೇ ಆದಿಯೋಗಿ ಜೀವ ವಿಕಾಸ ಕುರಿತಾಗಿ ತಿಳಿಸಿದ್ದ ಮುಂತಾದಂಥ ಹೇಳಿಕೆಗಳು ಕೂಡ ಕಾರ್ಗೋ ಕಲ್ಟ್ ಸೈನ್ಸ್ನ ಇನ್ನೊಂದು ರೂಪಗಳು. ಸಾಯಣಾಚಾರ್ಯರ ಋಗ್ವೇದದ ಭಾಷ್ಯದಲ್ಲಿ ಬೆಳಕಿನ ವೇಗದ ಕುರಿತಾಗಿ ಹೇಳಲಾಗೈತೆ. ಕುರಾನ್ನಲ್ಲಿ ಬಿಗ್ ಬ್ಯಾಂಗ್ ಮಹಾಭಾಜನೆ ಕುರಿತಾದಂಥ ಮಾಹಿತಿ ಇದೆ. ಬೈಬಲ್ನಲ್ಲಿ ವಿಶ್ವ ಸೃಷ್ಟಿಯ ರಹಸ್ಯ ಸಾಂಕೇತಿಕವಾಗಿ ತಿಳಿಸಲ್ಪಟ್ಟಿದೆ. ಇವೆಲ್ಲವೂ ಶ್ರಾದ್ದ ಮತ್ತು ಬೆಕ್ಕಿನ ಆಚರಣೆಗೆ ನೀಡಬಹುದಾದಂಥ ವಿವರಣೆಗಳನ್ನ ಹೋಲ್ತವೆ. ಯಾವುದೇ ಪುರಾವೆಗಳನ್ನು ಹೊಂದಿರದ, ಹೊಂದಿಸಲು ಸಾಧ್ಯವಿಲ್ಲದ ನೈಸರ್ಗಿಕ ಘಟನೆಗಳಿಗೆ ಸ್ಪಷ್ಟ ವಿವರಣೆಗಳನ್ನು ಕೊಡಲಾಗದ ನಂಬಿಕೆಗಳು ಪ್ರಮಾಣೀಕೃತವಲ್ಲದಂಥ ಸಂಗತಿಗಳನ್ನ ತಿಳಿಸ್ತವೆ. ಇವುಗಳಲ್ಲಿ ಬಹು ಹೆಚ್ಚಿನ ಭಾಗ ಹುಸಿ ವಿಜ್ಞಾನ ಆಗಿದ್ದರೆ ಅಪರೂಪಕ್ಕೆ ಕೆಲವೊಮ್ಮೆ ಅಲ್ಲೊಮ್ಮೆ ಇಲ್ಲೊಮ್ಮೆ ಅನ್ನುವಂತೆ ವೀಕ್ಷಣೆ ಮತ್ತು ಅನುಭವದಿಂದ ಅತ್ಯಂತ ಸ್ವಲ್ಪ ವಾಸ್ತವಿಕ ಸಂಗತಿಗಳು ಕೂಡ ಕೆಲವು ಸಲ ಸೇರಿರ್ತವೆ. ಆದ್ರಿಂದಲೇ ದಶಾವತಾರಗಳು ಭೂಮಿಯ ಮೇಲೆ ಜೀವ ವಿಕಾಸವನ್ನು ಪ್ರತಿನಿಧಿಸ್ತವೆ ಅಂತ ಹೇಳ್ತಲೇ ಡಾರ್ವಿನ್ ವಿಕಾಸವಾದ ತಪ್ಪು ಅಂತ ಹೇಳುವ ಅಸಂಗತತೆ ಕೂಡ ಎದುರಾಗುತ್ತೆ. ವಿಜ್ಞಾನ ಯಾವುದೋ ಒಂದು ನೈಸರ್ಗಿಕ ಘಟನೆಗೆ ವಿವರಣೆಯನ್ನು ಕೊಟ್ಟ ತಕ್ಷಣ ಅದಕ್ಕೆ ಹೋಲಿಕೆಯಾಗುವ ಹೇಳಿಕೆಗಳನ್ನ, ಆಚರಣೆಗಳನ್ನ ಹುಡುಕೋದಕ್ಕೆ ಹುಸಿ ವಿಜ್ಞಾನವಾದಿಗಳು ತಕ್ಷಣವೇ ತೊಡಗುತ್ತಾರೆ. ತಮ್ಮ ಧರ್ಮದಲ್ಲಿ ಭಾರಿ ವೈಜ್ಞಾನಿಕ ಅಂಶಗಳಿದ್ದಾವೆ, ತಮ್ಮದು ವೈಜ್ಞಾನಿಕ ಧರ್ಮ ಅಂತ ಭಾವಿಸುವ ಎಲ್ಲರೂ ನಾನು ಮುಂಚೆ ಹೇಳಿರಲಿಲ್ವೇ, ವಿಜ್ಞಾನ ಈಗ ಹೇಳ್ತಾ ಇರೋದನ್ನೇ ಎಷ್ಟೋ ಹಿಂದೆ ನಮ್ಮ ಧರ್ಮ ಗ್ರಂಥಗಳಲ್ಲಿ ಹೇಳಲ್ಪಟ್ಟಿದೆ, ನಮ್ಮ ಸಂತರು ಋಷಿಮುನಿಗಳು ಮತ್ತು ನಮ್ಮ ಪ್ರವಾದಿಗಳು ಇದನ್ನು ಬಹಳ ಹಿಂದಿನಿಂದಲೂ ತಿಳಿದಿದ್ರು ಅಂತ ವಾದ ಮಾಡ್ತಾರೆ. ಆದ್ರಿಂದ ಧರ್ಮ ತನ್ನ ಮಿತಿಯನ್ನು ದಾಟಿ ವೈಜ್ಞಾನಿಕ ರಂಗಕ್ಕೆ ಪ್ರವೇಶ ಮಾಡಿದರೆ ಅದು ಹುಸಿಗೊಂಡು ಹೀಗಳಿಕೆಗೆ ಮುಜುಗರಕ್ಕೆ ಒಳಗಾಗೋದನ್ನ ಯಾರೂ ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ. ಧಾರ್ಮಿಕ ವ್ಯಕ್ತಿಗಳು ತಮ್ಮ ನಂಬಿಕೆಗಳನ್ನ ವಾಸ್ತವ ಸಂಗತಿಗಳಿಗೆ ಹೋಲಿಸ್ತಾ ಹೋಗೋ ಮೊದಲು ತಾರ್ಕಿಕರು ವೈಚಾರಿಕರು ಆದರೆ ಅವುಗಳ ಮೇಲಿನ ನಂಬಿಕೆಗಳನ್ನ ಕಳ್ಕೊಳ್ತಾ ಹೋಗ್ತಾರೆ. ಹಾಗೆ ನಂಬಿಕೆಗಳನ್ನ ಕಳ್ಕೊಳ್ಳೋದಕ್ಕೆ ಸಿದ್ಧರು ಇಲ್ಲದೆ ಇರತಕ್ಕಂಥವ್ರು ತಮ್ಮ ಧರ್ಮದಲ್ಲಿ ವಿಜ್ಞಾನ ಸೇರಿದಂತೆ ಜಗತ್ತಿನ ಎಲ್ಲ ತಿಳುವಳಿಕೆ ಇದೆ ಅಂತ ಭಾವಿಸ್ತಾ ಧಾರ್ಮಿಕ ಕಟ್ಟಾಪಂಥೀಯರಾಗಿ ಉಳಿತಾರೆ. ಧಾರ್ಮಿಕತೆ ವೈಯಕ್ತಿಕ ನಂಬಿಕೆ ಮತ್ತು ಸಾಮೂಹಿಕ ಒಪ್ಪಿಗೆ ಹೊಂದಿರೋದ್ರಿಂದ ಅದರಲ್ಲಿರುವ ಹುಸಿ ವಿಜ್ಞಾನವನ್ನು ತೆಗೆದುಹಾಕೋದು, ಜನರನ್ನು ಎಚ್ಚರಿಸೋದು ಬಹಳ ಕಷ್ಟದ ಕೆಲಸ. ವ್ಯಕ್ತಿ ವೈಚಾರಿಕ ಮತ್ತು ತಾರ್ಕಿಕನಾಗೋದು ಇದು ಮಾತ್ರ ಹುಸಿ ವಿಜ್ಞಾನದಿಂದ ಆತ ಹೊರಬರೋದಕ್ಕೆ ಇರುವಂಥ ಏಕೈಕ ದಾರಿ ಅನ್ನೋದನ್ನು ನಾವು ಮನದಟ್ಟು ಮಾಡ್ಕೋಬೇಕು. ಮುಂದಿನ ವಿಡಿಯೋದಲ್ಲಿ ನಾವು ಹುಸಿ ವಿಜ್ಞಾನದ ಇನ್ನಿತರ ಅವತಾರಗಳನ್ನ, ಅವುಗಳ ಪ್ರಭಾವದಿಂದ ಎಚ್ಚರ ಬರೋ ದಾರಿಗಳನ್ನ ಕುರಿತಾಗಿ ಇನ್ನೂ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.